ಈ ದಿನ ಹನುಮ ಜಯಂತಿ. ಕೇಸರಿ ಮತ್ತು ಅಂಜನಾದೇವಿಯರ ಪುತ್ರನಾಗಿ ತ್ರೇತಾಯುಗದ ಚೈತ್ರ ಮಾಸದಲ್ಲಿ ಶ್ರೀರಾಮನ ಸೇವೆಗಾಗಿ ಜೀವೋತ್ತಮರಾದ ಮುಖ್ಯಪ್ರಾಣದೇವರು ಹನುಮಂತನಾಗಿ ಅವತರಿಸಿದರು. ಅಂಜನಾದೇವಿಯರ ಮಗನಾಗಿ ಜನಿಸಿದ್ದರಿಂದ ಆಂಜನೇಯ ಎಂದೆನಿಸಿದ. ಆಂಜನೇಯನ ಬಾಲ್ಯದಲ್ಲಿ ಇಂದ್ರ ಆಂಜನೇಯನ ದವಡೆಯ ಮೇಲೆ ವಜ್ರಾಯುಧದಿಂದ ಪ್ರಹಾರ ಮಾಡಿದರೂ ಆಂಜನೇಯನ ದವಡೆಗೆ ಯಾವ ತೊಂದರೆಯೂ ಆಗಲಿಲ್ಲ. ನಂತರ ಇಂದ್ರನಿಗೆ ತನ್ನ ತಪ್ಪಿನ ಅರಿವಾಗಿ ಬಾಲಕನಾದ ಆಂಜನೇಯನಿಗೆ ಶರಣಾಗುತ್ತಾನೆ. ತನ್ನ ವಜ್ರಾಯುಧ ಪ್ರಯೋಗಿಸಿದರೂ ಈ ಆಂಜನೇಯನ ದವಡೆಗೆ ಯಾವ ಘಾಸಿಯೂ ಆಗದೇ ಇರುವುದರಿಂದ ಈ ಆಂಜನೇಯ ಇನ್ನು ಮುಂದೆ ಹನುಮಂತ ಎಂದು ಪ್ರಸಿದ್ಧನಾಗಲಿ ಎಂದು ಹೇಳುತ್ತಾನೆ. ಸಂಸ್ಕೃತದಲ್ಲಿ ಹನುಮಂತ ಎಂದರೆ ಬಲಿಷ್ಠವಾದ ದವಡೆ ಉಳ್ಳವನು ಎಂದರ್ಥ. ಅಂತಹ ಮಹಾ ಸಾಮರ್ಥ್ಯದ ವಜ್ರಕಾಯವನ್ನು ಹೊಂದಿರುವವರು ನಮ್ಮ ಮುಖ್ಯಪ್ರಾಣದೇವರು. ರಾಮಾಯಣದ ಐದನೇ ಕಾಂಡವಾದ ಸುಂದರಕಾಂಡದಲ್ಲಿ ಆಂಜನೇಯನ ಶಕ್ತಿ ಸಾಮರ್ಥ್ಯದ ಬಗ್ಗೆ ವಿಸ್ತೃತವಾಗಿ ವರ್ಣಿಸಲಾಗಿದೆ. ಶ್ರೀರಾಮ ಸೀತೆಯನ್ನು ಹುಡುಕಿಕೊಂಡು ನಮ್ಮ ಕರ್ನಾಟಕದ ಕಿಷ್ಕಿಂಧೆಗೆ ಬಂದಾಗ ಸುಗ್ರೀವನ ಸಮಸ್ತ ವಾನರ ಸೈನ್ಯ ಸೀತೆಯನ್ನು ಹುಡುಕಲು ರಾಮನಿಗೆ ಸಹಕರಿಸುತ್ತಾರೆ. ಅದರಲ್ಲಿ ಮುಖ್ಯ ಪಾತ್ರ ವಹಿಸಿದ್ದು ಆಂಜನೇಯ. ನೂರು ಕೋಟಿ ಯೋಜನ ದೂರದ ಸಮುದ್ರವನ್ನು ದಾಟಿ ಲಂಕೆಯನ್ನು ಪ್ರವೇಶಿಸಿ ಅಶೋಕವನದಲ್ಲಿದ್ದ ಸೀತಾಮಾತೆಯ ದರ್ಶನ ಪಡೆದು ಅನೇಕ ರಾಕ್ಷಸರನ್ನು ಸಂಹರಿಸಿ ಲಂಕಾದ ಅನೇಕ ಸ್ಥಳಗಳನ್ನು ಅಗ್ನಿಯಿಂದ ಸುಡುತ್ತಾನೆ. ನಂತರ ಮರಳಿ ಸಮುದ್ರ ದಾಟಿ ಭಾರತಕ್ಕೆ ಬಂದು ಸೀತಾಮಾತೆ ನೀಡಿದ ಚೂಡಾಮಣಿಯನ್ನು ರಾಮನಿಗೆ ನೀಡುತ್ತಾನೆ. ಶ್ರೀರಾಮನ ಸೇವೆಯನ್ನು ಭಕ್ತಿಯಿಂದ ಮಾಡಿದ ಹನುಮಂತನಿಗೆ ರಾಮ ನಿನಗೆ ಮುಂದಿನ ಸೃಷ್ಟಿಯಲ್ಲಿ ಬ್ರಹ್ಮ ಪದವಿಯನ್ನು ನೀಡುತ್ತೇನೆ ಎಂದು ವರ ನೀಡುತ್ತಾನೆ. ಶ್ರೀರಾಮನ ಅವತಾರ ಸಮಾಪ್ತಿಯ ನಂತರ ಆಂಜನೇಯ ತನ್ನ ಮೂಲ ರೂಪದಲ್ಲಿ ಐಕ್ಯವನ್ನು ಹೊಂದದೆ ಕಿಂಪುರುಷ ಖಂಡದಲ್ಲಿ ಇಂದಿಗೂ ಸಶರೀರದಿಂದ ಇದ್ದು ಶತಕೋಟಿ ಶ್ಲೋಕಗಳಿಂದ ಕೂಡಿದ ಮೂಲ ರಾಮಾಯಣವನ್ನು ಯೋಗಿಗಳಿಗೆ, ಋಷಿಗಳಿಗೆ ಮತ್ತು ದೇವತೆಗಳಿಗೆ ಉಪದೇಶಿಸುತ್ತಾ ಪವಿತ್ರವಾದ ಶ್ರೀರಾಮನಾಮವನ್ನು ನಿರಂತರ ಜಪಿಸುತ್ತಾ ಇಂದಿಗೂ ವಾಸಿಸುತ್ತಿದ್ದಾನೆ ಎಂದು ಅನೇಕ ಸನಾತನ ಹಿಂದೂ ಧರ್ಮದ ಗ್ರಂಥಗಳು ಉಲ್ಲೇಖಿಸಿವೆ. ಮಹಾರಾಮಭಕ್ತನಾದ ಪವನಪುತ್ರ, ವಜ್ರಕಾಯ, ಆಂಜನೇಯ, ಕೇಸರಿನಂದನ ಮುಂತಾದ ಅನೇಕ ಪವಿತ್ರ ಹೆಸರುಗಳನ್ನು ಹೊಂದಿರುವ ಜೀವೋತ್ತಮನಾದ ಹನುಮಂತ ಎಲ್ಲರಿಗೂ ಆಶೀರ್ವದಿಸಲೆಂದು ಬೇಡುತ್ತಾ ಸಮಸ್ತ ಜನತೆಗೂ ಶ್ರೀ ಹನುಮ ಜಯಂತಿಯ ಶುಭಾಶಯಗಳು. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಃ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಾತ್ ಸ್ಮರಣಾತ್ ಭವೇತ್. ಜೈ ಹನುಮಾನ್, ಜೈ ಶ್ರೀರಾಮ್.